ರಾಣೆಬೆನ್ನೂರು ತಾಲೂಕಿನಿಂದ ಕೇವಲ 40 ಕಿಲೋಮೀಟರ್ ದೂರದಲ್ಲಿದ್ದ ಐತಿಹಾಸಿಕ ಅಪರೂಪ ಶ್ರೀಮಂತ ಸಾಮ್ರಾಜ್ಯದ ಕಥೆಯೊಂದನ್ನ ಇವತ್ತು ನಿಮ್ಮೆದುರು ಪ್ರಸ್ತುತಪಡಿಸ್ತಾ ಇದ್ದೀನಿ. 16,000 ಎಕರೆ ಭೂಮಿ, 8 ತಾಲೂಕು, 154 ಗ್ರಾಮಗಳನ್ನ ಹೊಂದಿದ್ದ ಈ ಸಾಮ್ರಾಜ್ಯ ಉದಯಿಸಿದ್ದು ಕ್ರಿಸ್ತ ಶಕ 1575ರಲ್ಲಿ. ವಿಠ್ಠಲನಾಥ್ ಬುಳ್ಳಸರ ಶೆಟ್ಟಿ ಅವರು ಈ ಸಾಮ್ರಾಜ್ಯದ ಮೂಲ ಪುರುಷರು, ಜೊತೆಗೆ ಸಂಸ್ಥಾಪಕರು ಕೂಡ ಹೌದು. ಯುದ್ಧದ ಸಮಯದಲ್ಲಿ ತಮ್ಮ ಸೈನಿಕರಿಗೆ ಸಹಾಯವನ್ನ ಮಾಡಿದ್ರು, ಆಹಾರವನ್ನ ಒದಗಿಸಿದ್ರು ಎಂಬುದನ್ನು ನೆಚ್ಚಿಕೊಂಡು ವಿಜಾಪುರದ ಆದಿಲ್ ಶಾಹಿಗಳು 134 ಹಳ್ಳಿಗಳನ್ನ ದಾನವಾಗಿ ನೀಡ್ತಾರೆ. ಆ ಮೂಲಕ ಈ ಸಾಮ್ರಾಜ್ಯದ ಉದಯವಾಗುತ್ತೆ. ಅಂದಿನಿಂದ ಈ ಹಂದಿಗನೂರು ದೇಶಗತ್ತಿ ಸಂಸ್ಥಾನ ಮಾಮ್ಲೆ ದೇಸಾಯಿ ಎಂಬ ಹೆಸರಿನಿಂದ ತಮ್ಮ ಆಳ್ವಿಕೆಯನ್ನು ಆರಂಭಿಸಿ ದಾನ ಧರ್ಮಗಳನ್ನೇ ನೆಚ್ಚಿಕೊಂಡು ಜನಾನುರಾಗಿಯಾಗಿ ಕಾರ್ಯವನ್ನ ಮಾಡುತ್ತಾರೆ. ಸರ್ವಧರ್ಮ ಪ್ರಿಯರಾಗಿದ್ದ ಈ ದೇಸಾಯಿ ಮನೆತನ ತಮ್ಮ ಅರಮನೆಯಲ್ಲೇ ಸ್ವಾಮಿಗಳಿಗೆ ಬೃಹತ್ ಭೋಜನ ಕೂಟ, ಔತಣ ಕೂಟ, ಜೊತೆಗೆ ಇಸ್ಲಾಂ ಧರ್ಮದವರ ಮೊಹರಂ ಹಬ್ಬವನ್ನ ಅರಮನೆಯಲ್ಲೇ ಆಚರಿಸಿಕೊಂಡು ಬರುತ್ತಿದ್ದಾರೆ. ಈ ಮನೆತನದ ಅತ್ಯಂತ ಸ್ಮರಣಾರ್ಥ ಮತ್ತು ಗೌರವದ ವಿಚಾರ ಏನಂತಂದ್ರೆ, ದೇಸಾಯಿ ಮನೆತನದ 14ನೇ ದೊರೆಯಾದ ಸರ್ದಾರ್ ಬುಳ್ಳಪ್ಪ ಮಾಮ್ಲೆ ದೇಸಾಯಿ ಅವರು ಅತಿ ದಕ್ಷ ಆಡಳಿತಗಾರರಾಗಿದ್ದು, 1889ರಲ್ಲಿ ಶಿಶುನಾಳ ಗ್ರಾಮದಲ್ಲಿ ಸಂತ ಶಿಶುನಾಳ ಶರೀಫರ ಸಮಾಧಿ ನಿರ್ಮಾಣಕ್ಕಾಗಿ ಹಿಂದೂ ಮುಸ್ಲಿಮರ ನಡುವೆ ಎದ್ದಿದ್ದ ವಿವಾದವನ್ನ ತಮ್ಮ ದಕ್ಷತೆಯಿಂದ ಮುಂದಾಳತ್ವವನ್ನು ವಹಿಸಿ ಬಗೆಹರಿಸಿದ್ದು ಇತಿಹಾಸ. ವರದಾ ನದಿ ದಡದ ಮೇಲೆ ನಿರ್ಮಾಣವಾಗಿದ್ದ ಈ ಸಾಮ್ರಾಜ್ಯ ಅತ್ಯಂತ ಫಲವತ್ತಾದ ಕೃಷಿ ಭೂಮಿಯನ್ನು ಹೊಂದಿದೆ. 500 ವರ್ಷಗಳ ಇತಿಹಾಸ ಇರುವ ಈ ದೇಸಾಯಿ ಮನೆತನದ ಅರಮನೆಗೆ 40 ವಿಶಾಲ ಕೊಠಡಿಗಳು, ಅರಮನೆಗೆ ರಕ್ಷಣಾ ವ್ಯವಸ್ಥೆ, ಕಾಳಿನ ಕಣಜ, ಹಸು ಮತ್ತು ದನಕರುಗಳಿಗಾಗಿ ವಿಶಾಲವಾದ ಸಂರಕ್ಷಿತ ಮನೆ, ಸುಸಜ್ಜಿತ ಅಡಿಗೆ ಕೋಣೆ, ಹೀಗೆ ಅರಮನೆ ತನ್ನ ಅನೇಕ ಅವಶೇಷಗಳನ್ನು ಹೊಂದಿದೆ. ಈ ಮನೆತನದ 15ನೇ ಗಾದಿ ಮಾಲೀಕರ ಮಗನಾದ RB ಮಾಮ್ಲೆ ದೇಸಾಯಿ ಅವರು ಗಾಂಧೀಜಿಯವರ ಕರೆಯ ಮೇರೆಗೆ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಕೂಡ ಭಾಗವಹಿಸಿದ್ದರು. ಕನ್ನಡದ ಖ್ಯಾತ ಸಾಹಿತಿ ನಮ್ಮ ರಾಣೆಬೆನ್ನೂರಿನ ಪಾಟೀಲ್ ಪುಟ್ಟಪ್ಪನವರ ನೇತೃತ್ವದಲ್ಲಿ ವಿಶಾಲ ಕರ್ನಾಟಕ ಪತ್ರಿಕೆಗೆ 100 ಎಕರೆ ಜಮೀನನ್ನ ದಾನವಾಗಿ ನೀಡಿದ್ದಾರೆ. ಹಂಸಬಾವಿಯ ಮೃತ್ಯುಂಜಯ ಶಿಕ್ಷಣ ಸಂಸ್ಥೆಗೆ 450 ಎಕರೆ, ಸಿಗ್ಗಾವಿಯ ಮಾಮ್ಲೆ ದೇಸಾಯಿ ಪ್ರೌಢಶಾಲೆಗೆ 250 ಎಕರೆ ದಾನವನ್ನ ನೀಡಿದ ವಿಶಾಲ ಮನೆತನ ಈ ದೇಸಾಯಿ ಮನೆತನ. ಜೊತೆಗೆ ರೈತರ ಸ್ವಾವಲಂಬನೆ ಹಾಗೂ ಹಿತವನ್ನ ಕಾಪಾಡಲು ಸ್ವತಃ ಈ ಮನೆತನದವರೇ ರೈತಪೇಟೆ ಎಂಬ ಮಾಸಿಕ ಪತ್ರಿಕೆಯನ್ನ ಕೂಡ ಆರಂಭಿಸಿದ್ದರು. ಈ ಶ್ರೀಮಂತ ಹಂದಿಗನೂರು ಸಂಸ್ಥಾನ 1575ರಲ್ಲಿ ಉದಯಿಸಿ ಇದುವರೆಗೂ 17 ಗಾದಿ ಮಾಲೀಕರು ಸಂಸ್ಥಾನವನ್ನ ಆಳಿದ್ದಾರೆ. ಈಗ ಪ್ರಸ್ತುತ ಅರವಿಂದ್ ದೇಸಾಯಿ ಅವರು ಈ ಸಂಸ್ಥಾನದ ಗಾದಿ ಮಾಲೀಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಒಟ್ಟಾರೆಯಾಗಿ ಗತಕಾಲದ ವಾಸ್ತುಶಿಲ್ಪದ ವೈಭವದಿಂದ ಕೂಡಿದ ಈ ವಾಡೆ ಅತ್ಯಂತ ಭವ್ಯವಾದ ಶ್ರೀಮಂತ ಪರಂಪರೆಯನ್ನ, ಇತಿಹಾಸವನ್ನ ಹೊಂದಿದೆ. ಈ ಸಂಸ್ಥಾನದ ಈಗಿನ ಗಾದಿ ಮಾಲೀಕರಾದ ಅರವಿಂದ್ ದೇಸಾಯಿ ಅವರು ಕೂಡ ಅತ್ಯಂತ ಸರಳವಾಗಿ ದಾನ ಧರ್ಮಗಳನ್ನ ಮಾಡುತ್ತಾ ಬದುಕುತ್ತಿದ್ದಾರೆ ಎನ್ನುವಂಥದ್ದು ಸ್ಥಳೀಯರು ಹೇಳುವಂತಹ ಅಭಿಪ್ರಾಯ. ಈ ಶ್ರೀಮಂತ ಭವ್ಯ ಪರಂಪರೆಯ ಇತಿಹಾಸ ಹೊಂದಿರುವಂತಹ ಈ ಅರಮನೆಯನ್ನ ನೋಡುತ್ತಾ ನಿಂತ ನನಗೆ ಒಂದು ಕ್ಷಣ ನಿಜಕ್ಕೂ ರೋಮಾಂಚನಕಾರಿಯಾಗಿತ್ತು. ನಮ್ಮ ಪೂರ್ವಜರು ರಾಜರು ಆಳಿದ್ದಂತಹ ಈ ಅವಶೇಷಗಳು, ಅರಮನೆಗಳು, ದಾಖಲೆಗಳು, ಐತಿಹಾಸಿಕ ಕ್ಷಣಗಳು ಮುಂದಿನ ಪೀಳಿಗೆಗೆ ಉಳಿಸಬೇಕೆನ್ನುವಂಥದ್ದು ನಮ್ಮ ಅಭಿಲಾಷೆ.